ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ, ಗ್ರಾಮೀಣ ಕೃಷಿ ಹವಾಮಾನ ಸೇವಾ ಯೋಜನೆ ಮತ್ತು ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ವತಿಯಿಂದ ಉಡುಪಿಯ ಸಾಲಿಗ್ರಾಮದ ಪಾರಂಪಳ್ಳಿಯಲ್ಲಿ ಸಹ್ಯಾದ್ರಿ ಬ್ರಹ್ಮ ಕೆಂಪು ಅಕ್ಕಿ ಭತ್ತದ ತಳಿ ಕ್ಷೇತ್ರೋತ್ಸವ ಹಾಗೂ ಹವಾಮಾನ ಆಧಾರಿತ ಕೃಷಿ ರೈತ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಭತ್ತದ ತಳಿಗಳನ್ನು ಪ್ರದರ್ಶಿಸಲಾಯಿತು. ಈ ಸಂದರ್ಭದಲ್ಲಿ ಕೈಪಿಡಿ ಬಿಡುಗಡೆ ಮಾಡಿ ಕೃಷಿಕ ರಮೇಶ್ ಹೆರಳೆ ಅವರನ್ನು ಸನ್ಮಾನಿಸಲಾಯಿತು. ಇದೇ ವೇಳೆ ವಿಜ್ಞಾನಿಗಳಾದ ಡಾ ಶಂಕರ್, ಡಾ ಸುಧೀರ್ ಕಾಮತ್, ಡಾ ರೇವಣ್ಣ ರೇವಣ್ಣವರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದಂತಹ ಶ್ರೀಮತಿ ಪೂಜಾ ಮೇಡಮ್ ಮತ್ತು ಶ್ರೀಧರ್ ಅರ್ಲಿ ಸರ್.
ಪ್ರಾಧ್ಯಾಪಕರು ಅವರು ಸಂತೋಷದಿಂದ ಬಂದ್ರೆ ಅವರಿಗೂ ಕೂಡ ತಮ್ಮ.
ಬಳಿಕ ಬ್ರಹ್ಮಾವರ ತಾಲೂಕಿನ ಕೃಷಿ ಸಮಾಜದ ಅಧ್ಯಕ್ಷ ವೈಕುಂಠ ಹೆರಳೆ, ಕೃಷಿಯಲ್ಲಿ ನಷ್ಟವಾಗುತ್ತಿದ್ದರೂ ರೈತರು ಮಾತ್ರ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಕಳೆನಾಶಕ ಉಪಯೋಗಿಸಿದ
ಈ ಕಾರಣದಿಂದಾಗಿಯೇ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಆಹಾರ ದೊರಕಲು ಸಾಧ್ಯವಾಗಿದೆ ಎಂದರು.
ವೀಡರ್ಗಳು ಬಂದು ಅದು ನಮಗೆ ಆದಷ್ಟು ಲೇಬರ್ ಕಮ್ಮಿ ಆಗುವ ಹಾಗೆ, ಲೇಬರ್ ಕಮ್ಮಿ ಆದ ಕಾರಣದಿಂದ ಇವತ್ತು ನಾವು ಕೃಷಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಾವು ಈ ದೊಡ್ಡ ದೊಡ್ಡ ಮಿಷನ್ಗಳನ್ನು ಉಪಯೋಗಿಸಿದ ಕಾರಣವೇ ನಾವು ಕೃಷಿ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಹವಾಮಾನ ಆಧಾರಿತ ಕೃಷಿ ಕುರಿತು ತಾಂತ್ರಿಕ ಅಧಿಕಾರಿ ಪ್ರವೀಣ್, ಹವಾಮಾನ ಚಾತುರ್ಯ ಕೃಷಿಯನ್ನು ರೈತರು ಅಳವಡಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಹವಾಮಾನ ವೈಪರೀತ್ಯದಿಂದ ಆಗುವ ನಷ್ಟವನ್ನು ಕಡಿಮೆ ಮಾಡಲು ಸಹಕಾರಿಯಾಗಲಿದೆ. ಕೇಂದ್ರ ಸರ್ಕಾರ ಗ್ರಾಮೀಣ ಕೃಷಿ ಹವಾಮಾನ ಸೇವಾ ಯೋಜನೆ ಜಾರಿಗೆ ತಂದಿದೆ. ಇದರ ಲಾಭವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಅದೇ ರೀತಿ ಒಂದು ತಳಿಗಳಿಗೂ ಸಹ ಇರುತ್ತೆ. ಅದೇ ರೀತಿ ಹವಾಮಾನ ಏನು ಅತಿ ಹೆಚ್ಚಾಗಿ ಬದಲಾಗ್ತಿರೋದ್ರಿಂದ, ಇವತ್ತಿನ ನಮ್ಮ ಇಂಡಿಯಾ ಬಂದ್ಬಿಟ್ಟು ಟ್ರಾಪಿಕಲ್ ಕಂಟ್ರಿ ಆಗಿರೋದ್ರಿಂದ ಹವಾಮಾನದ ಬದಲಾವಣೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂದ್ರೆ ಸೂಕ್ತವಾದ ತಳಿಗಳನ್ನ ಆಯ್ಕೆ ಮಾಡ್ಬೇಕು.
ಕೃಷಿ ವಿಜ್ಞಾನಿ ಧನಂಜಯ್, ಭತ್ತದ ಕೃಷಿ ತೊಂದರೆಯಲ್ಲಿದ್ದಾಗ ಎಂಒ ನಾಲ್ಕು ತಳಿ ಕರಾವಳಿ ಭಾಗದಲ್ಲಿ ಭತ್ತದ ಕೃಷಿಗೆ ಹೆಚ್ಚಿನ ಉತ್ತೇಜನ ನೀಡಿತು. ಆರಂಭದಲ್ಲಿ ಎಂಒ ನಾಲ್ಕು ತಳಿಯನ್ನು ರೈತರು ಪಡೆಯಲು ಹಿಂದೇಟು ಹಾಕುತ್ತಿದ್ದರು. ತಳಿಯನ್ನು ಹಾಕಿದ ರೈತರು ಉತ್ತಮ ಇಳುವರಿ ಪಡೆದಾಗ ಎಲ್ಲರೂ ಆಶ್ಚರ್ಯಚಕಿತರಾಗಿ ಇದೇ ತಳಿಯನ್ನು ಹೆಚ್ಚು ಖರೀದಿ ಮಾಡಿದರು ಎಂದು ಹೇಳಿದರು.
ಪ್ರಮಾಣಿಕೃತ ಭತ್ತದ ಬೀಜನ ಮಾಡಿ ಒಂದು ಸಬ್ಸಿಡಿಯಲ್ಲಿ ಕೊಟ್ಟರು. ಈ ಥರದ ಎಲ್ಲ ಒಂದು ಕಾರ್ಯಕ್ರಮಗಳಿಂದಾಗಿ ಭತ್ತ ಚೆನ್ನಾಗಿ ಬಂತು.
ದೂರದರ್ಶನದೊಂದಿಗೆ ಸಹ್ಯಾದ್ರಿ ಭತ್ತದ ತಳಿ ತಜ್ಞರಾದ ಡಾಕ್ಟರ್ ಶ್ರೀದೇವಿ ಜಕ್ಕಿರಾಳ, ರಾಜ್ಯದಲ್ಲಿ ಮೊಟ್ಟಮೊದಲ ಬಾರಿಗೆ ಜೈವಿಕ ಬಲವರ್ಧನೆ ತಳಿಯಲ್ಲಿ ಹೆಚ್ಚಿನ ಸತುವಿನ ಅಂಶವನ್ನು ಹೊಂದಿದೆ. ಸಹ್ಯಾದ್ರಿ ಬ್ರಹ್ಮ ತಳಿ ನೂರ ಮೂವತ್ತರಿಂದ ನೂರ ಮೂವತ್ತೈದು ದಿನಗಳಲ್ಲಿ ಕಟಾವಿಗೆ ಬರಲಿದೆ. ಇದರ ಕಾಳುಗಳು ಕೂಡ ದಪ್ಪ ಇದ್ದು ಪ್ರತಿ ಹೆಕ್ಟೇರ್ಗೆ ಐವತ್ತರಿಂದ ಐವತ್ತೈದು ಕ್ವಿಂಟಾಲ್ ಉತ್ಪಾದನೆಯಾಗಲಿದೆ ಎಂದು ಹೇಳಿದರು.
ಸತುವಿನಾಂಶ, ಕಬ್ಬಿಣಾಂಶ ಜಾಸ್ತಿ ಇರುವುದರಿಂದ ಅವರಿಗೆ ಹೆಚ್ಚು ಸೂಕ್ತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ತಳಿಯು ಈ ನಮ್ಮ ವಲಯ ಸಂಶೋಧನಾ ಕೇಂದ್ರದಿಂದ ಈ ಕರಾವಳಿ ಪ್ರದೇಶದ ಎಸ್ಪೆಷಲಿ ಹೇಳಬೇಕಂತಂದ್ರೆ ಮುಂಗಾರಿಗೆ ಮಜಲು ಗದ್ದೆಗೆ ಈ ತಳಿಯನ್ನು ನಾವು ಶಿಫಾರಸು ಮಾಡಿದ್ದೇವೆ.
ರೈತ ರಮೇಶ್ ಹೆರ್ಳೆ ಸಹ್ಯಾದ್ರಿ ಬ್ರಹ್ಮತಳಿ ಕರಾವಳಿ ಭಾಗದ ಹವಾಮಾನ ವೈಪರೀತ್ಯವನ್ನು ಎದುರಿಸಿ ಉತ್ತಮ ಇಳುವರಿ ಪಡೆಯಲು ನೆರವಾಗಿದೆ. ಕಳೆದ ಮೂರು ವರ್ಷಗಳಿಂದ ಬ್ರಹ್ಮ ತಳಿಯನ್ನು ಬೆಳೆಯಲಾಗುತ್ತಿದೆ. ಎಂಒ ನಾಲ್ಕು ಜೊತೆ ಜೊತೆಗೆ ಚಂಪಕ, ಎಂಒ ಹದಿಮೂರು, ಪಂಚಮುಖಿ ಸೇರಿದಂತೆ ವಿವಿಧ ತಳಿಗಳನ್ನು ಬೆಳೆಯಲಾಗುತ್ತಿತ್ತು ಎಂದು ಹೇಳಿದರು.
ಒಳ್ಳೆ ಗೆದ್ದಲ್ಲಿ ಇನ್ನೂ ಜಾಸ್ತಿ ಬರ್ತದೆ. ನಾನೀಗ ಇವನ್ ಕಾಂಪಿಟೇಷನೆಲ್ಲ ಸಾಧಾರಣ ಮಟ್ಟಿಗೆ ಎಲ್ಲ ವರ್ಷವೂ ನಾನು ಸ್ಪರ್ಧೆ ಮಾಡ್ತಾ ಇರ್ತೇನೆ. ನನಗೆ ಆರು ಬಾರಿ ಕೃಷಿ ಪ್ರಶಸ್ತಿ ಬಂದಿದೆ.